ಮೊದಲನೇ ಪ್ರಶ್ನೆ, ಕರ್ನಾಟಕದಲ್ಲಿ ಯಾವ ಪ್ರಾಚೀನ ಸಾಮ್ರಾಜ್ಯವು ಪ್ರಮುಖವಾಗಿತ್ತು? ಆಪ್ಷನ್ ಎ ಮೌರ್ಯ ಸಾಮ್ರಾಜ್ಯ, ಆಪ್ಷನ್ ಬಿ ವಿಜಯನಗರ ಸಾಮ್ರಾಜ್ಯ, ಆಪ್ಷನ್ ಸಿ ಗುಪ್ತ ಸಾಮ್ರಾಜ್ಯ, ಆಪ್ಷನ್ ಡಿ ಮಹಾಪಾಲ ಸಾಮ್ರಾಜ್ಯ. ಸರಿಯಾದ ಉತ್ತರ ಆಪ್ಷನ್ ಬಿ ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯ 14ನೇ ಶತಮಾನದ ಮುಂಬರುವ ಪ್ರಾಚೀನ ಕರ್ನಾಟಕದ ಪ್ರಮುಖ ಸಾಮ್ರಾಜ್ಯವಾಗಿತ್ತು. ಇದು ದಕ್ಷಿಣ ಭಾರತದ ಶಕ್ತಿಶಾಲಿ ಮತ್ತು ಸಮೃದ್ಧ ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು. ಎರಡನೇ ಪ್ರಶ್ನೆ, ಯಾವ ರಾಜವಂಶವು ಕರ್ನಾಟಕದಲ್ಲಿ ಪ್ರಸಿದ್ಧ ಹೊಯ್ಸಳ ದೇವಾಲಯಗಳನ್ನು ನಿರ್ಮಿಸಿತು? Option A Chalukya, option B Halagadu ರಾಜವಂಶ, option C Hoysala, option D Mysuru ರಾಜವಂಶ. ಸರಿಯಾದ ಉತ್ತರ ಆಪ್ಷನ್ ಸಿ ಹೊಯ್ಸಳ. ಹೊಯ್ಸಳ ರಾಜವಂಶವು 12ನೇ 13ನೇ ಶತಮಾನಗಳಲ್ಲಿ ಪ್ರಸಿದ್ಧ ಹಳೇಬೀಡು, ಬೇಲೂರು, ಹೊಯ್ಸಳಪುರ, ತಮಿಳುನಾಡು ಮತ್ತು ಕರ್ನಾಟಕ ಭಾಗದಲ್ಲಿ ಸುಂದರ ಹೊಯ್ಸಳ ಶೈಲಿಯ ದೇವಾಲಯಗಳನ್ನು ನಿರ್ಮಿಸಿದವು. ಮೂರನೇ ಪ್ರಶ್ನೆ, ಬೆಂಗಳೂರು ನಗರವನ್ನು ಸ್ಥಾಪಿಸಿದವರು ಯಾರು? Option A Kempegowda, option B Tipu Sultan, option C Mahendragiri, option D Basavanna. ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪೇಗೌಡ. ಕೆಂಪೇಗೌಡ 16ನೇ ಶತಮಾನ ಬೆಂಗಳೂರು ನಗರದ ಸ್ಥಾಪಕರಾಗಿದ್ದು, ಅವರು ನಗರವನ್ನು ಘನವಾಗಿ ರೂಪಿಸಿದ್ದಾರೆ. ನಾಲ್ಕನೇ ಪ್ರಶ್ನೆ, ಯಾವ ರಾಜವಂಶವು ಪಟ್ಟದಕಲ್ಲಿನ ವಾಸ್ತುಶಿಲ್ಪದ ಅದ್ಭುತಗಳಿಗೆ ಹೆಸರುವಾಸಿಯಾಗಿದೆ? Option A Rashtrakuta, option B Chalukya, option C Hoysala, option D Mughal. ಸರಿಯಾದ ಉತ್ತರ ಆಪ್ಷನ್ ಬಿ ಚಾಲುಕ್ಯ. ಚಾಲುಕ್ಯ ರಾಜವಂಶವು 6ನೇ 12ನೇ ಶತಮಾನಗಳಲ್ಲಿ ಪಟ್ಟದಕಲ್ಲಿನ ಪತ್ನಾಪುರ ಅದ್ಭುತ ವಾಸ್ತುಶಿಲ್ಪ ಹಾಗೂ ಶಿಲ್ಪಕಲೆಯ ಕೇಂದ್ರವಾಗಿತ್ತು. ಐದನೇ ಪ್ರಶ್ನೆ, ಯಾವ ಮಹಾನ್ ಚಕ್ರವರ್ತಿಯು ರಾಕ್ ಕಟ್ ಬಾದಾಮಿ ಗುಹೆ ದೇವಾಲಯಗಳೊಂದಿಗೆ ಸಂಬಂಧ ಹೊಂದಿದ್ದನು? ಆಪ್ಷನ್ ಎ ಚಾಲುಕ್ಯ ದೊರೆ 1 ಪುಲಕೇಶಿನ, option B Mughal, option C Chalukya, option D Hoysala.
ಸರಿಯಾದ ಉತ್ತರ ಆಪ್ಷನ್ ಎ ಚಾಲುಕ್ಯ ದೊರೆ 1 ಪುಲಕೇಶಿನ. ಚಾಲುಕ್ಯ ರಾಜವಂಶದ ಪುಲಕೇಶಿನ್ ಬಾದಾಮಿಯಲ್ಲಿನ ರಾಕ್ಕಟ್ ಗುಹೆ ದೇವಾಲಯಗಳ ನಿರ್ಮಾಣ ಹಾಗೂ ಅಭಿವೃದ್ಧಿಗೆ ಸಂಬಂಧಪಟ್ಟಿದ್ದರು. ಆರನೇ ಪ್ರಶ್ನೆ, ಕರ್ನಾಟಕ ಮರುನಾಮಕರಣ ಕಾಯ್ದೆಯ ಮೊದಲು ಕರ್ನಾಟಕದ ಆರಂಭಿಕ ಹೆಸರೇನು? Option A Mysuru, option B Bengaluru, option C Hampi, option D Kalyani. ಸರಿಯಾದ ಉತ್ತರ ಆಪ್ಷನ್ ಎ ಮೈಸೂರು. 1956ರ ಮೊದಲು ಕರ್ನಾಟಕ ರಾಜ್ಯವನ್ನು ಮೈಸೂರು ರಾಜ್ಯ ಎಂದು ಕರೆಯಲಾಗುತ್ತಿತ್ತು. ನಂತರ ಕರ್ನಾಟಕ ಮರುನಾಮಕರಣ ಮಾಡಲಾಯಿತು. ಏಳನೇ ಪ್ರಶ್ನೆ, ಕರ್ನಾಟಕದ ತಾಳಿಕೋಟಾದಲ್ಲಿ ಯಾವ ಐತಿಹಾಸಿಕ ಯುದ್ಧ ನಡೆಯಿತು? ಆಪ್ಷನ್ ಎ ತಾಳಿಕೋಟ ಕದನ, ಆಪ್ಷನ್ ಬಿ ಪಾಲಾಸಿಕೋಣದ ಯುದ್ಧ, ಆಪ್ಷನ್ ಸಿ ಬಿಜಾಪುರ ಯುದ್ಧ, ಆಪ್ಷನ್ ಡಿ ಕೊಡಗಿನ ಯುದ್ಧ. ಸರಿಯಾದ ಉತ್ತರ ಆಪ್ಷನ್ ಎ ತಾಳಿಕೋಟ ಕದನ. 1565ರಲ್ಲಿ ವಿಜಯನಗರ ಸಾಮ್ರಾಜ್ಯ ಮತ್ತು ಐದು ಮುಸ್ಲಿಂ ಸುಲ್ತಾನತ್ಗಳ ನಡುವೆ ತಾಳಿಕೋಟ ಯುದ್ಧವಾಯಿತು. ಇದು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಪ್ರಮುಖ ಬದಲಾವಣೆ ತಂದಿತು. ಎಂಟನೇ ಪ್ರಶ್ನೆ, ಕರ್ನಾಟಕದ ಇತಿಹಾಸದಲ್ಲಿ ಮೊದಲ ಮಹಿಳಾ ದೊರೆ ಯಾರು? Option A Kittur Rani Chennamma, option B Rani Arunachala, option C Beeper Rani, option D Devarajaiah. ಸರಿಯಾದ ಉತ್ತರ ಆಪ್ಷನ್ ಎ ಕಿತ್ತೂರು ರಾಣಿ ಚೆನ್ನಮ್ಮ. 19ನೇ ಶತಮಾನದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಮೊದಲ ಮಹಿಳಾ ದೊರೆ ಕಿತ್ತೂರು ರಾಣಿ ಚೆನ್ನಮ್ಮ. ಒಂಬತ್ತನೇ ಪ್ರಶ್ನೆ, ಯಾವ ಮುಸ್ಲಿಂ ರಾಜವಂಶವು ಕರ್ನಾಟಕವನ್ನು ಆಕ್ರಮಿಸಿ ಸುಲ್ತಾನರನ್ನು ಸ್ಥಾಪಿಸಿತು? Option A Mughal, option B Bahmani, option C Gujarat, option D Maurya. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಹ್ಮಣಿ. ಬಾಹ್ಮಣಿ ಸುಲ್ತಾನೇಟ್ 14ನೇ ಶತಮಾನದಲ್ಲಿ ದಕ್ಷಿಣ ಭಾರತದ ಪ್ರಮುಖ ಮುಸ್ಲಿಂ ರಾಜ್ಯವಾಗಿತ್ತು. 10ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಚಕ್ರವರ್ತಿ ಯಾರು? ಆಪ್ಷನ್ ಎ ಹರಿಹರ ಮತ್ತು ಬುಕ್ಕರಾಯ, ಆಪ್ಷನ್ ಬಿ ಬಸವಣ್ಣ ಮತ್ತು ಬಸವೇಶ್ವರ, ಆಪ್ಷನ್ ಸಿ ಹನುಮಂತರಾಜು ಮತ್ತು ರಾಮಚಂದ್ರ, ಆಪ್ಷನ್ ಡಿ ಶೇಖರ್ ಮತ್ತು ಮಲ್ಲೇಶ್ವರ್.
ಸರಿಯಾದ ಉತ್ತರ ಆಪ್ಷನ್ ಎ ಹರಿಹರ ಮತ್ತು ಬುಕ್ಕರಾಯ. 1336ರಲ್ಲಿ ಹರಿಹರ ಐ ಮತ್ತು ಬುಕ್ಕರಾಯ I Vijayanagara ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ನಿಮ್ಮ ಸಬ್ಸ್ಕ್ರೈಬ್ ಕೇವಲ ಒಂದು ಕ್ಲಿಕ್ ಅಲ್ಲ, ನಿಮಗಾಗಿ ವಿಡಿಯೋಗಳನ್ನು ಮಾಡಲು ನಮಗೆ ಸಹಾಯ ಮಾಡುವ ವಿಶ್ವಾಸದ ಮತವಿದು.